ಅಲ್ಲ, ಆ ಕಾಸ್ಕದೇನು ದರಿದ್ರ ಬಂತೋ ಕಾಣೆ. ಜೋಬ್ನಾಗೆಲ್ಲ ಹುಡುಕಿದ್ರು ಒಂದು ನಯ ಪೈಸಾ ಕಾಸಿಲ್ಲ. ಬೀಡಿ ಕುಡಿಬೇಕು ಅನಿಸ್ತೈತೆ, ಬೀಡಿ ತಕ್ಕೊಳಕ್ ಕೂಡ ಕಾಸಿಲ್ಲ. ಮೊದಲೆಲ್ಲ ಕೋಟಿ ಕೋಟಿ ದುಡ್ಡನ್ನ ಪುಟ್ಕೋಸಿನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದೆ. ಇವಾಗ ಒಂದು ಬೋಟಿ ತಕ್ಕೊಳಕ್ಕೂ ಕಾಸಿಲ್ದಂಗೆ ಆಗೋಗ್ಬಿಟ್ಟೈತೆ. ಥೂ, ಅದೇನು ದರಿದ್ರ ಬಂತೋ ಏನೋ. ಇನ್ನ ನನ್ನ ಹೆಂಡ್ತಿ ಅನ್ಸ್ಕೊಂಡು ಅವಳನ್ನ ಕೇಳೋಣ ಅಂದರೆ ಅವಳನ್ನ ಕೇಳೋಕ್ಕಿಂತ ಸುಮ್ಮನೆ ಇರೋದೇ ವಾಸಿ. ಇವಾಗ ಏನಾನ ಕಾಸು ಕೊಡು ಅಂತ ಕೇಳಿದ್ರೆ ಊರನ್ನೇ ಕೂಡಿಸ್ಬಿಡ್ತಾಳೆ. ಅವಳ ತಾವ ಹಂಗೆ ಬೈಸ್ಕೊಂಡು ಕಾಸು ಇಸ್ಕೊಂಡು ಬೀಡಿ ತಕೊಂಡು ಸೇದಿದ್ರು ಒಂದು ನೆಮ್ಮದಿ ಆಗಲ್ಲ ನಂಗೆ. ಏನು ಮಾಡೋದು ಇವಾಗ?
ಅಲ್ಲ, ಈ ಬೇವರ್ಸಿ ನನ್ನ ಗಂಡ ಎಲ್ಲೋದ ಅಂತ ಕಾಣ್ತಾನೆ ಇಲ್ಲಲ್ಲ. ಹಾ ಹಾ ಹಾ, ಹಲ್ಕಟ್ ನನ್ನ ಮಗ ಇಲ್ಲವನೇ. ಲೋಪರ್ ನನ್ನ ಮಗ, ಹಲ್ಕಟ್ ನನ್ನ ಮಗ, ನಯ ಪೈಸಾ ದುಡಿಯೋ ಹೋಗ್ತಾ ಇಲ್ಲ, ಬಂದಿಲ್ ಕುತ್ಕೊಂಡವನೆ. ಯಾವ ಏನಯ್ಯ ಮಾಡ್ತಾ ಇದೆಯಾ ಇಲ್ಲಿ ಕುತ್ಕೊಂಡು?
ಓಹೋ ಬಾಗಿ ಬಾರೆ, ಏನಿಲ್ಲ, ರೋಡಲ್ಲಿ ಹೋಗಿ ಬರೋರು ನಾನು ನೋಡ್ತಾ ಇದ್ದೆ ಕುತ್ಕೊಂಡು.
ಆ ಹಾ ಹಾ ಹಾ, ಸುಂದ್ರಾಂಗ ರೋಡಲ್ಲಿ ಹೋಗ್ ಬರೋರ್ನ ನೀನ್ ನೋಡಿಲ್ಲ ಅಂದ್ರೆ ಅವ್ರಿಗೆ ಹೋಗಕ್ ದಾರಿನೇ ತಿಳಿಯಲ್ಲಲ್ಲ. ನಾ ಯಾವ ಪೈಸಾ ದುಡಿಯೋ ಹೋಗ್ತಾ ಇಲ್ಲ, ಹೆಂಡ್ತಿ ತಂದಾಕ್ಬೇಕು, ನೀನ್ ತಿಂದಾಕ್ಬೇಕು, ನಿನ್ನಂಗೆ ಮಾಡ್ತಾವ್ರ ಊರ್ನಾಗಿರೋ ಗಂಡಸ್ರೆಲ್ಲ.
ಅಯ್ಯೋ ಬಿಡೆ, ಎಲ್ಲರೂ ಇದ್ದಂಗಿದ್ರೆ ನಮ್ಗೇನು ಬೆಲೆ ಇರ್ತೈತೆ, ನಾವೇ ಪೆಸಲಾಗಿರ್ಬೇಕು.
ಅಯ್ಯೋ, ನಿನ್ ಪೆಸಲ್ಕ್ ನಾನು ಹಳೆ ಎಕಡ ಮಡಗಿದ್ರು ಪೆಸಲಾಗಿರ್ಬೇಕಂತೆ ಪೆಸಲಾಗಿ. ಎಲ್ಲ ಹೆಂಗಸರು ಮೈ ತುಂಬ ಚಿನ್ನ ಏರ್ಕೊಂಡು ಒಳ್ಳೊಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಹೆಂಗ್ ಓಡಾಡ್ತಾರೆ. ನಾನ್ ನೋಡಿದ್ರೆ ಯಾವಾಗೂ ಈ ಕೆಂಪನೆ ಸೀರೆ, ಹಸ್ರನೇ ಬ್ಲೌಸು, ಇಷ್ಟೇ ಆಗೋಯ್ತು ನನ್ ಬಾಳು. ಒಂದೇ ಒಂದ್ ರೇಷ್ಮೆ ಸೀರೆ ಐತೆ ನಂತ ಒಳ್ಳೇದ.
ಅಯ್ಯೋ, ರೇಷ್ಮೆ ಸೀರೆ ಅಷ್ಟೇ ತಾನೆ, ತಕೊಂಡ್ರಾಯ್ತು ಬಿಡೆ.
ಹಾ, ತಕನಕದೇ ನೀನು ಅಂಗಡಿನಾಗ ಸೇದ ಬೀಡಿ ಬೆಂಕಿ ಪಟ್ನ ಅನ್ಕೊಂಡಿದ್ಯೇನೋ? ಕಡಿಮೆ ಅಂದ್ರು ಏನಿಲ್ಲ ಅಂದ್ರು 5,000 ಇರ್ಬೇಕು ರೇಷ್ಮೆ ಸೀರೆ ತಕನಕ, ಗೊತ್ತಾ?
5,000 ರೂಪಾಯ? 5,000 ರೂಪಾಯಿ ಕಾಸಿದ್ರೆ ನಂಗೆ 2 ತಿಂಗ್ಳಿಗೆ ಬೀಡಿ, ಬೆಂಕಿಪಟ್ಟಣ, ಎಣ್ಣೆ ಎಲ್ಲ ಬರ್ತೈತೆ ಗೊತ್ತೇನೆ?
ಅಯ್ಯೋ, ನಿನ್ ಮನೆ ಹಾಳಾಗೋಗ ಲೋಪರ್ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಹೋಗಿ ಹೋಗಿ ನಿನ್ನ ಕಟ್ಕೊಂಡಲ್ಲ ನಾನು. ನಮ್ಮ ಅಪ್ಪನು ಎಂತೆಂತ ಸಂಬಂಧನೋ ತೋರ್ಸಿದ್ನು, ಅವ್ರು ಯಾರು ಬೇಡ ಅಂತ ನಿನ್ ಕಟ್ಕೊಂಡು ನನ್ನ ಲೈಫೇ ಬರ್ಬಾರ್ದಾಗೋಯ್ತು.
ಓಹೋ, ಇವಳೇನು ತ್ರಿಪುರ ಸುಂದ್ರಿ, ಇವಳನ್ ಕಟ್ಕೊಳಕ್ಕೆ ಕ್ಯೂ ನಿಂತಿದ್ರೇನೋ.
ಊನಲ್ಲೇ ನಾನೇನು ನಮ್ಮೂರ್ನಾಗ ಅವಾಗ ಫೇಮಸ್ ಫಿಗರು ಅಂದ್ರೆ ನಂತಾಗ ಅಷ್ಟ ಆಸ್ತಿ ಐತೆ, ಇಷ್ಟ ಆಸ್ತಿ ಐತೆ, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಸುಳ್ಳು ಹೇಳ್ಬಿಟ್ಟು ತಕೊಂಬಂದಿಂತ ಹಂಚಿನ ಮನೆಗೆ ಹಾಕ್ಬಿಟ್ಟ ನನ್ನ. ಊರ್ನವರೆಲ್ಲ ಬಂಗ್ಲೆಗಳು ಕಟ್ಕೊಂತಾವ್ರೆ, ನಾವಿನ್ನ ಇದೇ ಮನೆನಾಗಿದ್ದೀವಿ. ನೀನು ನಾ ಯಾವ ಪೈಸಾ ದುಡಿತಾ ಇಲ್ಲ, ನಾವ್ ಹೆಂಗ್ ಮುಂದಕ್ಕೆ ಬರೋದು?
ಅಯ್ಯೋ ಚಿನ್ನ, ಯಾಕೆ ಚಿಂತೆ ಮಾಡ್ತೀಯಾ? Don't worry, May ಹೂನಾ.
ಏನ್ ಹೂ ಇರೋದು? ನೀನ್ ಇದೆಯಾ ಏನಕ್ಕೆ ಕೆಲ್ಸಕ್ಕೆ ಬರ್ದವನು? ಯಾವ ಜನ್ಮದಾಗ ಏನ್ ಕರ್ಮ ಮಾಡಿದ್ನೋ ಏನೋ, ಈ ಜನ್ಮದಾಗ ಅನ್ಮಸ್ತಾ ಇದ್ನಷ್ಟೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬಂಗಾರಿಯೋ. ಅಪ್ಪ, ನಂತವ್ ಹೆಂಗೋ 10 ರೂಪಾಯಿ ಕಾಸೈತೆ, ಅದ್ರಾಗ ಬೇಗ ಹೋಗ್ಬಿಟ್ಟು ಒಂದ್ 5 ರೂಪಾಯಿ ಬಿಸ್ಕೆಟು, ಒಂದ್ 2 ರೂಪಾಯಿ ಚಾಕ್ಲೇಟು, ಒಂದ್ 3 ರೂಪಾಯಿ ಚಕ್ಲಿ ತಗೊಂಬಂದ್ ನೋಡ್ಬೇಕು. ನಂತವ್ ಕಾಸಿರೋದು ನನ್ನ ತಮ್ಮನ್ ಕೇಳಬಾರ್ದು. ಹ್ಞೂ, ಹೇಳಿದ್ರೆ ಎಲ್ಲ ಕಿತ್ಕೊಂಡ್ಬಿಡ್ತಾನೆ ಕಾಳ್ ನನ್ ಮಗ.
ಅಗಳ ಯಾವುದೋ ಹುಡುಗ ಬಂತಲ್ಲ ಇಲ್ಲಿ. ಏನೋ ಅಪ್ಪಯ್ಯ, ಎಲ್ಕೋ ಹೋಗ್ತಾ ಇದೀಯಾ?
ಆ, ಮಾಮ, ನಂತವ್ 10 ರೂಪಾಯಿ ಕಾಸೈತೆ, ಅದಕ್ಕೆ ಹೋಗಿ ತಿಂಡಿ ತಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ಅಗಳ, ಇಂಥ ಚಿಕ್ಕ ಹುಡುಗಂತವೇ 10 ರೂಪಾಯಿ ಕಾಸೈತೆ ಅಂತೆ. ನನ್ನ ತಲೆನಾಗಿರೋ ಕೂದಲೆಲ್ಲ ಉದ್ರೋಗೈತೆ, ನಂತವೇ 10 ರೂಪಾಯಿ ಕಾಸಿಲ್ಲಲ್ಲ. ಹೆಂಗನ ಮಾಡಿ ಇವತ್ತಿನ ಪೂರ್ತಿ ಈ ಹುಡುಗನ ಕೈಯಾಗೆ ಬೀಡಿ ತರ್ಸ್ಕೊಂಬಿಡ್ಬೇಕು. ಓ, ಅಂಗಡಿಗೆ ಹೋಗ್ತಾ ಇದೆಯೇನೋ ಅಪ್ಪಯ್ಯ? ಓಹೋ, ಅಂಗಡಿಗೆ ಹೋಗ್ತಾ ಇದೆಯೇನೋ ತಿಂಡಿ ತಕೊಂಬರಕ್ಕೆ?
ಓ ಮಾಮ, ನಮ್ಮ ಅತ್ತೆ ಬಂದಿದ್ಲ, 10 ರೂಪಾಯಿ ಕಾಸು ಕೊಟ್ಟವಳೆ, ಅದ್ರಲ್ಲಿ ಹೋಗಿ ತಿಂಡಿ ತಕೊಂಡ್ ಬರ್ತೀನಿ ಇವಾಗ.
ಅಯ್ಯ, ಇಲ್ಲಿ ಏನಕ್ಕೆ ಅಪ್ಪಯ್ಯ ತಿಂಡಿ ತಕಂತೀಯ? ಹಾಂ, ಅಂಗಡಿನಾಗೆಲ್ಲ ಮುಗ್ಗೋಗಿರ್ತೈತೆ. ನಮ್ಮ ಮನೆನಾಗೆ ಬೆಂಗಳೂರಿಂದ ತಂದಿರೋ ಫ್ರೆಶ್ ತಿಂಡಿ ಐತೆ. ನಾನು ಅದನ್ನೇ 20 ರೂಪಾಯಿ ತಿಂಡಿನ 10 ರೂಪಾಯಿ ಕೊಡ್ತೀನಿ. ನಿನ್ನ ಹತ್ರ ಐತಲ್ಲ 10 ರೂಪಾಯಿ, ಅದ್ರಲ್ಲಿ ಹೋಗ್ಬಿಟ್ಟು 9 ರೂಪಾಯಿಗೆ ಬೀಡಿನೋ 1 ರೂಪಾಯಿ ಬೆಂಕಿಪಟ್ಟಣ ತಗೊಂಬರ್ತೀಯಾ?
ಅಯ್ಯೋ ಲೋಪರ್ ನನ್ನ ಮಗನೇ, ಕಳ್ ನನ್ನ ಮಗನೇ, ಆ ಜೋಬಾಗೆಲ್ಲ ಹುಡ್ಕಿದ್ರು ನಯ ಪೈಸೆ ಇಲ್ಲ. ಆ ಮನೆನಾಗ ಒಂದ್ ಕಾಳು ರಾಗಿ ಇಲ್ಲ, ಅಕ್ಕಿ ಇಲ್ಲ, ಬೆಂಗಳೂರಿಂದ ತಂದಿರೋ ತಿಂಡಿ ಐತೆ ಅಂತ ಸುಳ್ಳು ಹೇಳ್ತೀಯ? ಹಾ, ನಂಗೇನ್ ಬೇಡಪ್ಪ, ನಾನು ಹೋಗ್ಬಿಟ್ಟು ರಾಜಣ್ಣ ಅಂಗಡಿನಾಗೆ ತಕಂತೀನಿ.
ಏ ಅಪ್ಪಿ, ಹೇಳೋದು ಕೇಳು, ಅಲ್ಲೆಲ್ಲ ಮುಗ್ಗೋಗಿರ್ತೈತೆ, ಚೆನ್ನಾಗಿರಲ್ಲ ತಿಂಡಿ. ನಂತವ ಚೆನ್ನಾಗಿರೋದೈತೆ ತಿಂಡಿ, ಅದನ್ನೇ ಕೊಡ್ತೀನಂತೆ. ನೀನು ಹೋಗ್ಬಿಟ್ಟು ಆ ಬೀಡಿ ಬೆಂಕಿ ಪಟ್ಟಣ ತರೋಗಿ ಹೋಗಿ.
ಅಯ್ಯೋ ಹಲ್ಕ ನನ್ನ ಮಗನೇ, ನೀನು ಅವಂತವ ಇರೋ ಕಾಸಲ್ಲಿ ಬೀಡಿ ತರ್ಸ್ಕೊಂಡು ಸೇರ್ಬಿಟ್ಟು ಆಮೇಲೆ ನೀನು ತಿಂಡಿ ಕೊಟ್ಟಿಲ್ಲ ಅಂದ್ರೆ ಅವ್ರ ಅಮ್ಮನ್ ಸುಮ್ಮನೆ ಬಿಟ್ಟಾಳ? ಆಮೇಲೆ ಅಷ್ಟೇ ಮನೆ ತಗ ಬಂದು ಜಗಳಕ್ಕೆ ಬೀಳ್ತಾಳೆ. ನನ್ನ ಮಗನ ಬಂಡವಾಳ ಎಲ್ಲ ಹೇಳ್ಬೇಕು ಹುಡುಗಂಕ. ಲೇ ಲೇ ಅಪ್ಪಯ್ಯ, ಅವ್ನ ಮಾತು ಕೇಳ್ಕೊಂಡು ಎಲ್ಲನ ಬೀಡಿ ತಂದ್ಕೊಟ್ಬಿಟ್ಟಿಯ. ಅವ್ನ ಮನೆನಾಗ ತಿನ್ನಕ್ ಸರಿ ಈಗ ಅನ್ನನೇ ಇಲ್ಲ. ನಿಂಗೆ ಬೆಂಗಳೂರಿಂದ ತಂದಿರೋ ತಿಂಡಿ ಎಲ್ಲ ಐತೆ, ಹೋಗ್ಬಿಟ್ಟು ನಿಂತವಿರೋ ಕಾಸಲ್ಲಿ ತಿಂಡಿ ತಕೊಂಡ್ ಮನೆಗೆ ಹೋಗು. ಅವ್ನು ಹೇಳಿದ್ನು ಅಂತ ಬೀಡಿ ಬೆಂಕಿ ಪಟ್ಟಣ ಎಲ್ಲ ತಂದ್ಕೊಡ್ಬೇಡ. ಈ ವಯಸ್ಸಿನಾಗೆ ಇಂಥ ಸುಳ್ಳು ಹೇಳ್ತಾರ? ಅಯ್ಯೋ, ಅವನಿಗೆ ಯಾವ ವಯಸ್ಸಲ್ಲ, ಅತ್ತಕ್ ವಯಸ್ಸಾದಂಗೆ ವಯಸ್ಸಾಗೈತೆ, ನಯ ಪೈಸದ ಬುದ್ಧಿ ಇಲ್ಲ ಅವನ್ಕ. ಹೋಗಿ ಹೋಗಿ ಅವನ ಮಾತೇನ ಕೇಳ್ಬೇಡ, ಯಾವತ್ತೂ ಕೇಳ್ಬೇಡ ನೀನು. ಹೌದಾ? ನಾನ್ ನೋಡಿ ಇವಾಗ ಬೆಂಗಳೂರು ತಿಂಡಿ ಅಂತ ಹೇಳ್ಬಿಟ್ಟು ಇದಕ್ ಬಿಡಿ ಬೆಂಕಿ ಪಟ್ಟಣ ತಂದು ಕೊಟ್ಬಿಡ್ತಾ ಇದ್ನಿ. ಬೇಡ ಬೇಡ, ತಂದ್ಕೊಡ್ಬೇಡ, ಹೋಗ್ ನೀನ್ ಪಾಡಕ್ ನೀನ್ ಹೋಗು. ಥೂ, ಈ ವಯಸ್ಸಿನಾಗ ಹಿಂಗೆಲ್ಲ ಇದ್ ಮಾಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿಂಕ?
ಆಳದವಳು ಆಳದವಳು, ಹೆಂಗೋ ಇವತ್ತಿನ ಖರ್ಚಿಗೆ ಗಿಟ್ಟಿಸ್ಕೊಂತ ಇದ್ನಿ, ಅದನ್ನು ಹಾಳು ಮಾಡ್ಬಿಟ್ಲು ಬಂದ್ಬಿಟ್ಟು.
ಅಯ್ಯಯ್ಯಪ್ಪ, ಏನ್ ಜನಗಳವರು ಏನೋ. ನೀನ್ ಹಿಂಗೆಲ್ಲ ಇದ್ ಮಾಡಿ ಮಾಡಿನೇ ಮನೆ ಹಾಳ್ ಮಾಡಿಟ್ಟಿರೋದು. ತಿರ್ಗಾ ಹುಡುಗನಕ್ಕೂ ಮೋಸ ಮಾಡಕ್ಕಿದ್ದೇನು, ನಾನು ಬಿಟ್ಟೇನಾ ಮೋಸ ಮಾಡಕ್ಕೆ? ಹೋಗೋಗು, ಎದ್ದೇನ ಕೆಲಸ ಇದ್ರೆ ನೋಡೋಗೋಗಿ. ಯಾವರ್ಸಿ ನನ್ ಮಗನೇ.
ಥೂ ಇವಳಜ್ಜಿ, ಏನೋ ಒಂದು ಗಿಟ್ಟಿಸ್ಕೊಳಣ ಅಂತ ನೋಡಿದ್ನಿ, ಅದಕ್ಕೂ ಕಲ್ಲು ಹಾಕಿದ್ಲು. ಇನ್ನೇನು ಮಾಡೋದು, ಶಿವ ಅಂತಿರೋದು ಅಷ್ಟೇ.